Revanna F I R ರದ್ದು ಕೋರಿ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಅರ್ಜಿ ವಿಚಾರಣೆಯನ್ನ ಜೂನ್ ಹದಿನಾಲ್ಕಕ್ಕೆ ಹೈಕೋರ್ಟ್ ಮುಂದೂಡಿಕೆ ಮಾಡಿದೆ. ಅಂದ್ರೆ ಅವರ ವಿರುದ್ಧ ದಾಖಲಾಗಿದ್ದಂಥ ಎಫ್ಐಆರ್ ಇದೆಯಲ್ವಾ, ಕಂಪ್ಲೀಟ್ ಆಗಿ ಅದನ್ನು ರದ್ದು ಮಾಡಬೇಕು ಅಂತ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆಯನ್ನ ಜೂನ್ ಹದಿನಾಲ್ಕಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಒಳಗೊಂಡ ಪೀಠದಿಂದ ಈಗ ಮುಂದೂಡಿಕೆ ಮಾಡಲಾಗಿದೆ. ಜಾಮೀನು ರದ್ದು ಕೋರಿ ಎಸ್ಐಟಿ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಕೂಡ ಮುಂದೂಡಿಕೆ ಆಗಿದೆ. ಈಗ ನೋಡಿ, revanna ವಿರುದ್ಧ ಎರಡು ಕೇಸು, ಒಂದು ಕಿಡ್ನಾಪ್ದು, ಇನ್ನೊಂದು ಲೈಂಗಿಕ ದೌರ್ಜನ್ಯ ಕೇಸು. ಆ ಮನೆ ಕೆಲಸದಾಕೆ ಅಂದರೆ ಆ ಸಂತ್ರಸ್ತೆ ಕೊಟ್ಟಿರುವಂತಹ ದೂರು. ಒಂದು ಹೊಳೆನರಸೀಪುರ, ಇನ್ನೊಂದು ಕೆ ಆರ್ ನಗರ ಠಾಣೆಯಲ್ಲಿ ದಾಖಲಾದಂತಹ ದೂರು. ಎಫ್ I ಆರ್ನ ರದ್ದು ಮಾಡಬೇಕು ಅಂತ ಹೇಳಿ revanna ಈಗ ಕೋರ್ಟ್ ಮೊರೆ ಹೋಗಿದ್ರು. ಈಗ ಹದಿನಾಲ್ಕಕ್ಕೆ ಮುಂದೂಡಿಕೆ ಮಾಡಲಾಗಿದೆ.